Run for Jesus ಅಥವಾ ಕ್ರಿಸ್ತನಿಗಾಗಿ ಓಡು ಎಂಬ ಸಂಚಿಕೆಗೆ ನಿಮ್ಮೆಲ್ಲರನ್ನ ಸ್ವಾಗತಿಸುತ್ತಾ, ದೇವರು ಕೊಟ್ಟಂಥ ಮತ್ತೊಂದು ಅವಕಾಶಕ್ಕಾಗಿ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತಾ, ಇವತ್ತಿನ ಈ ಸಂಚಿಕೆಯಲ್ಲಿ Run for Jesus ಈ ಶೀರ್ಷಿಕೆಯ ಆಧಾರದ ಮೇಲೆ ಇವತ್ತಿನ ಈ ಸಂದೇಶ ಭಾಗದಲ್ಲಿ ನಾವು 7 ರೀತಿಯ ಓಟಗಾರರನ್ನು ನೋಡಲಿಕ್ಕಿದ್ದೇವೆ. ಹಾಗೂ ಈ ಸಂದೇಶದ ಮೊದಲನೆಯ ಭಾಗದಲ್ಲಿ ಲೋಕದಲ್ಲಿ ಸಾಧನೆ ಮಾಡಲು ಹೊರಟಿರುವಂಥ 7 ಸಾಧಕರ ಓಟವನ್ನು ನಾವು ಗಮನಿಸಲಿದ್ದೇವೆ. ಈ ಸಂದೇಶದ ಎರಡನೆಯ ಭಾಗದಲ್ಲಿ ಆಧ್ಯಾತ್ಮಿಕ ಸಾಧನೆಗಾಗಿ ಓಡುತ್ತಿರುವಂಥ 7 ಓಟಗಾರರ ಬಗ್ಗೆ, ಅವರ ಆಧ್ಯಾತ್ಮಿಕ ಓಟದ ಬಗ್ಗೆ ನಾವು ತಿಳಿದುಕೊಳ್ಳಲಿದ್ದೇವೆ. ವಿಶೇಷವಾಗಿ ಇವತ್ತಿನ ಈ ಸಂಚಿಕೆ ಜೀವನದಲ್ಲಿ ಏನಾದರೂ ಸಾಧನೆ ಮಾಡಲೇಬೇಕು ಎಂಬ ಛಲದಿಂದ, ಹಠದಿಂದ ಓಡುತ್ತಿರುವಂಥ ಸಾಧಕರಿಗೆ ಇವತ್ತಿನ ಈ ಸಂದೇಶ ತುಂಬ ಉಪಯೋಗಕರವಾಗಿದೆ. ಅನೇಕ ಹೊಸ ಸಂಗತಿಗಳನ್ನು, ಹೊಸ ಮಾರ್ಮಿಕ ವಿಷಯಗಳನ್ನು ಆಧ್ಯಾತ್ಮಿಕ ಜೀವನದಲ್ಲಿ ಅಥವಾ ಸಾಧನೆ ಮಾಡುವಂತಹ ಸಾಧಕರಿಗೆ ಮಾರ್ಗದರ್ಶನ ತೋರಿಸುವಂಥ ಇವತ್ತಿನ ಈ ಚಿಕ್ಕ ಪ್ರಯತ್ನವೇ ಇವತ್ತಿನ ಈ ಸಂದೇಶವಾಗಿದೆ. ಹಾಗಾದರೆ ಇನ್ನೂ ತಡ ಮಾಡದೆ ಇವತ್ತಿನ ಸಂದೇಶ ಭಾಗಕ್ಕೆ ನಾವು ಹೋಗೋಣ. ಇವತ್ತಿನ ಸಂದೇಶ ಭಾಗಕ್ಕಾಗಿ ದೇವರಾತ್ಮನಿಂದ ಪ್ರೇರೇಪಿಸಲ್ಪಟ್ಟು ನಾನು ಆರಿಸಿಕೊಂಡಂಥ ಭಾಗ ಸಂತ ಪೌಲರು ಕೊರಿಂಥಿಯವರಿಗೆ ಬರೆದ ಮೊದಲನೇ ಪತ್ರಿಕೆ 9ನೇ ಅಧ್ಯಾಯದಲ್ಲಿ 24ನೇ ವಚನದಲ್ಲಿ ಒಂದು ತುಂಬ ಒಳ್ಳೆಯ ಸುಂದರ ಮಾತು ಉಲ್ಲೇಖಿಸಲಾಗಿದೆ. ಅದು ಈ ರೀತಿಯಾಗಿದೆ: ರಂಗಸ್ಥಾನದಲ್ಲಿ ಓಡುವುದಕ್ಕೆ ಗೊತ್ತಾದವರೆಲ್ಲರೂ ಓಡುತ್ತಾರಾದರೂ ಒಬ್ಬನು ಮಾತ್ರ ಬಿರುದನ್ನು ಹೊಂದುತ್ತಾನೆ ಎಂಬುದು ನಿಮಗೆ ತಿಳಿಯದೋ? ಅವರಂತೆ ನೀವು ಬಿರುದನ್ನು ಪಡಕೊಳ್ಳಬೇಕೆಂತಲೇ ಓಡಿರಿ. ಇಲ್ಲಿವರೆಗೂ ಆಲಿಸಿದಂಥ ಈ ಸುಂದರವಾದ ಸಂದೇಶವನ್ನು ಆಧಾರ ಮಾಡಿಕೊಂಡು ದೇವರು ಕೊಡುವಂಥ ಮೊದಲನೆಯ ಸಂದೇಶ ಇದಾಗಿದೆ. ರಂಗಸ್ಥಾನದಲ್ಲಿ ಓಡುವಂಥ ಮೊದಲನೇ ಓಟಗಾರನ ಬಗ್ಗೆ ನಾವೀಗ ತಿಳಿದುಕೊಳ್ಳೋಣ.
ರಂಗಸ್ಥಾನದಲ್ಲಿ ಓಡುವಂಥ ಓಟಗಾರನ ದೃಷ್ಟಿ ಕೆಲವೊಂದು ಸಲ ಸುತ್ತಮುತ್ತ ಕುಳಿತು ವೀಕ್ಷಿಸುತ್ತಿರುವಂಥ ವೀಕ್ಷಕರ ಮೇಲೆ ಅವನ ಗಮನ ಇರುತ್ತದೆ. ಈ ಓಟಗಾರನ ಮನಸ್ಸು ತಾನು ಸೇರಬೇಕಾದಂತಹ ಗುರಿಯ ಕಡೆಗೆ ಕೇಂದ್ರೀಕರಿಸದೆ ವೀಕ್ಷಕರನ್ನೇ ಕೇಂದ್ರೀಕರಿಸುತ್ತಾ ತನ್ನ ಓಟವನ್ನು ಓಡುತ್ತಾ ಇರುತ್ತಾನೆ. ಎರಡನೇ ಓಟಗಾರನ ಬಗ್ಗೆ ಈಗ ನಾವು ತಿಳಿದುಕೊಳ್ಳೋಣ. ರಂಗಸ್ಥಾನದಲ್ಲಿ ಓಡುವಂಥ ಎರಡನೇ ಓಟಗಾರನ ದೃಷ್ಟಿ ಕುಳಿತುಕೊಂಡು ವೀಕ್ಷಿಸುತ್ತಿರುವಂತಹ ವೀಕ್ಷಕರು ಹಾಕುವ ಕೇಕೆಯ ಕೂಗಿನ ಮೇಲೆ ಅವನ ದೃಷ್ಟಿ ಕೇಂದ್ರೀಕರಿಸುತ್ತಾನೆ. ಅಂದರೆ ಈ ವ್ಯಕ್ತಿ ರಂಗಸ್ಥಾನದಲ್ಲಿ ಓಡಬೇಕಾದ್ರೆ ಹಿಂದೆಯಿಂದ ಬೇರೆಯವರು ಕೇಕೆ ಹಾಕ್ತಾ ಕೂಗ್ತಾನೆ ಇರಬೇಕು, ಓಡು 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 ಅಂತ. ಆಗ ಮಾತ್ರ ಇವನು ವೇಗವಾಗಿ ಓಡ್ತಾನೆ. ಆ ಶಬ್ದ ಏನಾದರೂ ನಿಂತೋದ್ರೆ ಮತ್ತೆ ಅವನ ವೇಗವನ್ನು ನಿಲ್ಲಿಸುತ್ತಾನೆ. ಈ ಎರಡನೇ ಓಟಗಾರನ ಓಟ ಜನರ ಕೂಗನ್ನು ಕೇಂದ್ರೀಕರಿಸಿ ಓಡುವಂಥ ಓಟವಾಗಿದೆ. ಈಗ ರಂಗಸ್ಥಾನದಲ್ಲಿ ಓಡುವಂಥ ಮೂರನೇ ಓಟಗಾರನ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಈ ಮೂರನೇ ಓಟಗಾರನ ದೃಷ್ಟಿ ತಾನು ಓಡುವಂತಹ ಮೈದಾನ ಅಥವಾ ರಂಗಸ್ಥಾನದ ಮೇಲಿರುತ್ತದೆ. ಅದನ್ನು ದೃಷ್ಟಿಸುತ್ತಾ ಇನ್ನೂ ಎಷ್ಟು ದೂರ ಓಡಬೇಕು, ಇನ್ನು ಯಾವಾಗ ನನ್ನ ಗುರಿ ಮುಟ್ತೇನೆ ಅಂತ ಅದರ ದೂರವನ್ನು ಕೇಂದ್ರೀಕರಿಸಿಕೊಂಡು ಓಡ್ತಾ ಇರ್ತಾನೆ. ಈಗ ರಂಗಸ್ಥಾನದಲ್ಲಿ ಓಡುವಂಥ ನಾಲ್ಕನೇ ಓಟಗಾರನ ಬಗ್ಗೆ ನಾವು ತಿಳಿದುಕೊಳ್ಳೋಣ. ರಂಗಸ್ಥಾನದಲ್ಲಿ ಓಡುವಂಥ ನಾಲ್ಕನೇ ಓಟಗಾರನ ದೃಷ್ಟಿ ತಾನು ಆ ರಂಗಸ್ಥಾನದಲ್ಲಿ ಓಡಿ ಗೆದ್ದರೆ ತನಗೆ ಸಿಗುವಂಥ ಪುರಸ್ಕಾರದಿಂದ ತಾನು ಏನು ಮಾಡಬೇಕು, ಯಾರ ಜೊತೆ ಈ ಸಂತೋಷ ಸಂಭ್ರಮ ಆಚರಿಸಬೇಕು ಹಾಗೂ ಈ ಓಟದಲ್ಲಿ ಗೆದ್ದಾಗ ಗಳಿಸುವಂಥ ಹೆಸರು, ಸ್ಥಾನಮಾನ ಇವೆಲ್ಲವನ್ನು ಸಂಭ್ರಮದಿಂದ ಆಚರಿಸುವ ಕನಸನ್ನು ಕಾಣುತ್ತಾ ತನ್ನ ಓಟವನ್ನು ಓಡುತ್ತಾನೆ. ಈಗ ರಂಗಸ್ಥಾನದಲ್ಲಿ ಓಡುವಂಥ ಐದನೇ ಓಟಗಾರನ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಈ ಐದನೇ ಓಟಗಾರನು ಇನ್ನೂ ಸ್ವಲ್ಪ ದೂರನೂ ರಂಗಸ್ಥಾನದಲ್ಲಿ ಓಡಿರಲ್ಲ, ಆಗಲೇ ಸೋಲಿನ ಭಯ ಅವನಲ್ಲಿ ಪ್ರಾರಂಭವಾಗುತ್ತದೆ. ಏಕೆಂದರೆ ಆಗಲೇ ನನಗಿಂತ ಮುಂದೆ ಬೇರೆಯವರು ತುಂಬ ಮುಂದೆ ಓಡೋಗಿದ್ದಾರೆ, ನಾನು ಜಯಿಸೋದಿಲ್ಲ, ಸೋಲು ನನಗೆ ಖಂಡಿತ ಎಂಬ ಭಯದಿಂದ ಒತ್ತಡದಿಂದ ತನ್ನ ಓಟವನ್ನು ಓಡುತ್ತಾನೆ. ಅಂದರೆ ತನ್ನ ದೃಷ್ಟಿಯೆಲ್ಲ ತನ್ನ ಮುಂದೆ ಮುಂದೆ ಓಡ್ತಿರುವಂಥ ಓಟಗಾರರ ಮೇಲೆ ಕೇಂದ್ರೀಕರಿಸಿ ಈ ಓಟಗಾರನು ತನ್ನ ಓಟವನ್ನು ಓಡುತ್ತಾನೆ. ಈಗ ರಂಗಸ್ಥಾನದಲ್ಲಿ ಓಡುವಂಥ ಆರನೇ ಓಟಗಾರನ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಈ ಆರನೇ ಓಟಗಾರನಿಗೆ ಈ ರಂಗಸ್ಥಾನದಲ್ಲಿ ಓಡಲಿಕ್ಕೆ ಇಷ್ಟ ಇರೋದಿಲ್ಲ. ಈ ಓಟಗಾರನು ಇತರರ ಬಲವಂತದ ಮೇರೆಗೆ, ಇತರರ ಒತ್ತಡದ ಮೇರೆಗೆ, ಇತರರನ್ನು ತೃಪ್ತಿಪಡಿಸಲು ತನ್ನ ಓಟವನ್ನು ಓಡುತ್ತಾ ಇರುತ್ತಾನೆ. ಇಷ್ಟ ಇಲ್ಲದಿದ್ದರೂ ಕಷ್ಟಪಟ್ಟು ಓಡ್ತಾ ಇರ್ತಾನೆ. ಈಗ ನಾವು ರಂಗಸ್ಥಾನದಲ್ಲಿ ಓಡುವಂಥ ಏಳನೇ ಓಟಗಾರನ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಈ ಓಟಗಾರನ ಗುರಿ ಮಾತ್ರ ಪುರಸ್ಕಾರದ ಬಿರುದನ್ನು ಹೇಗಾದರೂ ಪಡೆದುಕೊಳ್ಳಬೇಕು ಎಂದು ಅದನ್ನೇ ದೃಷ್ಟಿಸಿ ತನ್ನ ಸುತ್ತಮುತ್ತಲಿನ ವೀಕ್ಷಕರು ಹಾಗೂ ಅವರ ಕೂಗು ಇದ್ಯಾವುದನ್ನು ಲಕ್ಷಿಸದೆ ತನ್ನ ಲಕ್ಷ್ಯವನ್ನೆಲ್ಲ ತಾನು ಸ್ವಾಧೀನ ಮಾಡಿಕೊಳ್ಳಬೇಕಾದ ಪುರಸ್ಕಾರದ ಬಿರುದನ್ನು ದೃಷ್ಟಿಸಿ ತನ್ನ ಸಾಧನೆಯ ವೇಗವನ್ನು ಹೆಚ್ಚಿಸಿ ಅದರ ಕಡೆಗೆ ತನ್ನ ಓಟವನ್ನು ಓಡುತ್ತಾನೆ. ತಾನು ಬಯಸಿದ್ದು ಕೊನೆಗೆ ಸ್ವಂತ ಮಾಡಿಕೊಳ್ಳುವವರೆಗೂ ಆ ಓಟಗಾರನ ದೃಷ್ಟಿಯೆಲ್ಲ ಒಂದೇ ಕಡೆ ತೀಕ್ಷ್ಣವಾಗಿ ದೃಷ್ಟಿಸುತ್ತಾ ತನ್ನ ಕಣ್ಣು ಬಯಸಿದ್ದನ್ನು ಕೈ ಸ್ವಾಧೀನ ಮಾಡಿಕೊಳ್ಳುವವರೆಗೂ ತನ್ನ ಓಟವನ್ನು ನಿಲ್ಲಿಸದೆ ಉತ್ಸಾಹದಿಂದ, ನಿರೀಕ್ಷೆಯಿಂದ ಮುಂದೆ ಮುಂದೆ ಸಾಗುತ್ತಾ ಅನೇಕರ ದೃಷ್ಟಿಯನ್ನು ತನ್ನ ಕಡೆಗೆ ಕೇಂದ್ರೀಕರಿಸುತ್ತಾನೆ. ಕೊನೆಗೆ ತನ್ನ ವಿಜಯದ ಪತಾಕೆಯನ್ನು ಹಾರಿಸುತ್ತಾ, ತನ್ನ ಪುರಸ್ಕಾರದ ಬಿರುದನ್ನು ಕೈಯಲ್ಲಿ ತೋರಿಸುತ್ತಾ ತನ್ನ ಜಯದ ಓಟವನ್ನು ಕೊನೆಗಾಣಿಸುತ್ತಾನೆ. ಇಲ್ಲಿವರೆಗೂ ಆಲಿಸಿದಂಥ ಈ ಸಂದೇಶವನ್ನು ಕ್ರೈಸ್ತಿಯ ಆತ್ಮೀಯ ಜೀವನಕ್ಕೆ ಹೋಲಿಸುತ್ತಾ, ಅಂದರೆ ರಂಗಸ್ಥಾನವನ್ನು ಒಂದು ಸೇವೆಗೆ ಹೋಲಿಸುತ್ತಾ, ಅದರಲ್ಲಿ ಓಡುವಂಥ ಓಟಗಾರನನ್ನು ಒಬ್ಬ ಸೇವಕನಿಗೆ ಹೋಲಿಸುತ್ತಾ, ಅಂದರೆ ಕ್ರಿಸ್ತನ ಸೇವೆಯಲ್ಲಿ ಕ್ರಿಸ್ತನಿಂದ ಆರಿಸಲ್ಪಟ್ಟು ಕರೆಯಲ್ಪಟ್ಟು ಕ್ರಿಸ್ತನಿಗಾಗಿ ಓಡುವಂಥ 7 ರೀತಿಯ ಸೇವಕರನ್ನು ಈಗ ನಾವು ಗಮನಿಸಲಿದ್ದೇವೆ. ಹಾಗೂ ಇಲ್ಲಿವರೆಗೂ ಓಡಿದಂಥ 7 ರೀತಿಯ ಓಟಗಾರರನ್ನು ಅವರ ಓಟಗಳನ್ನು ಆಧಾರ ಮಾಡಿಕೊಂಡು ಅದೇ ಓಟವನ್ನು, ಅದೇ ಓಟಗಾರರನ್ನು ಕ್ರೈಸ್ತಿಯ ಜೀವನಕ್ಕೆ, ಕ್ರೈಸ್ತಿಯ ಸೇವೆಗೆ ಹೋಲಿಸುತ್ತಾ ಈಗ ಇನ್ನಷ್ಟು ಆತ್ಮೀಕ ಮರ್ಮಗಳನ್ನು ಈಗ ನಾವು ತಿಳಿದುಕೊಳ್ಳೋಣ. ಮೊದಲನೇ ಓಟಗಾರನು ರಂಗಸ್ಥಾನದಲ್ಲಿ ಕುಳಿತಿರುವಂಥ ವೀಕ್ಷಕರನ್ನು ವೀಕ್ಷಿಸಿಕೊಂಡು ಅದನ್ನೇ ದೃಷ್ಟಿಸಿ ಓಡುವಂಥ ಓಟಗಾರನಾಗಿದ್ದನು. ಇದರ ಮಾರ್ಮಿಕ ಸತ್ಯ ಇದಾಗಿದೆ. ಅಂದರೆ ವೀಕ್ಷಕರನ್ನು ವೀಕ್ಷಿಸಿ ಓಡುವಂಥ ಓಟದ ಅರ್ಥ ಇದಾಗಿದೆ. ಜನರನ್ನು ನೋಡಿಕೊಂಡು ಜನರನ್ನು ಮೆಚ್ಚಿಸುವಂಥ ಸೇವೆಯಾಗಿದೆ. ಅಂದರೆ ಈ ಸೇವಕನು ದೇವರ ಮೆಚ್ಚುಗೆಗಾಗಿ ತನ್ನ ಸೇವೆಯನ್ನು ಮಾಡದೆ ಜನರ ಮೆಚ್ಚುಗೆಗಾಗಿ ತನ್ನ ಸೇವೆಯನ್ನು ಮಾಡುತ್ತಾನೆ. ಎರಡನೇ ಓಟಗಾರನ ಓಟ ಜನರ ಕೂಗನ್ನು ದೃಷ್ಟಿಸಿಕೊಂಡು ಓಡುವಂತಹ ಓಟವಾಗಿತ್ತು. ಇದರ ಮಾರ್ಮಿಕ ಸತ್ಯ ಇದಾಗಿದೆ. ಜನರ ಕಿವಿ ಮಾತುಗಳನ್ನು ಆಧಾರ ಮಾಡಿಕೊಂಡು ಜನರ ಹೊಗಳಿಕೆಗಾಗಿ ಮಾಡುವಂಥ ಸೇವೆ ಇದಾಗಿದೆ. ಮೂರನೇ ಓಟಗಾರನ ಓಟ ಓಟದ ಮೈದಾನದ ದೂರವನ್ನು ದೃಷ್ಟಿಸಿ, ರಂಗಸ್ಥಾನದ ದೂರವನ್ನು ದೃಷ್ಟಿಸಿ ಓಡುವಂಥ ಓಟವಾಗಿದೆ. ಇದರ ಮಾರ್ಮಿಕ ಸತ್ಯ ಇದಾಗಿದೆ. ಸೇವೆ ಎಂಬ ಓಟ ಓಡುವಂಥ ಸಂದರ್ಭದಲ್ಲಿ ಎದುರಾಗುವಂಥ ಶ್ರಮಗಳು, ಹೋರಾಟಗಳು ಇನ್ನೆಷ್ಟು ದಿನ ಎಂಬುದನ್ನು ದೃಷ್ಟಿಸಿಕೊಂಡು ಓಡುವಂಥ ಓಟ ಈ ಸೇವಕನ ಓಟವಾಗಿದೆ. ಈ ಸಂದೇಶದ ನಾಲ್ಕನೇ ಓಟಗಾರನ ದೃಷ್ಟಿ ಪುರಸ್ಕಾರದಿಂದ ಒದಗಿ ಬರುವ ಸುಖಭೋಗಗಳನ್ನು ಕನಸನ್ನಾಗಿ ಕಟ್ಟಿಕೊಂಡು ಓಡುವಂಥ ಓಟವಾಗಿದೆ. ಇದರ ಮಾರ್ಮಿಕ ಸತ್ಯ ಇದಾಗಿದೆ. ಸೇವೆ ಎಂಬ ಓಡುವಂಥ ಓಟದಲ್ಲಿ ಕನಸುಗಳನ್ನು, ಹಲವಾರು ಸುಖಭೋಗಗಳ ಕನಸುಗಳನ್ನು ಕಟ್ಟಿಕೊಂಡು ಸೇವೆಯ ಮೂಲಕ ಅನೇಕ ಆಸ್ತಿಯನ್ನು, ಅಂತಸ್ತನ್ನು ಸಂಪಾದಿಸಿಕೊಳ್ಳುವ ಕನಸನ್ನು ಕಟ್ಟಿಕೊಂಡು ಓಡುವಂಥ ಓಟ ಈ ಸೇವಕನದಾಗಿದೆ. ಈಗ ಈ ಸಂದೇಶದ ಐದನೇ ಓಟಗಾರನ ಓಟ ಸೋಲಿನ ಭಯ ಹೊತ್ತುಕೊಂಡು ಓಡುವಂಥ ಓಟ, ಒತ್ತಡದಿಂದ ಓಡುವಂಥ ಓಟ ಈ ಓಟಗಾರನದಾಗಿದೆ. ಇದರ ಮಾರ್ಮಿಕ ಸತ್ಯ ಇದಾಗಿದೆ. ಸೇವೆಯ ಪ್ರಾರಂಭದ ದಿನಗಳಲ್ಲಿ ಉಂಟಾಗುವ ಶ್ರಮಗಳು, ಹೋರಾಟಗಳು ಕಂಡು ಈ ಸೇವಕನು, ಈ ಸೇವೆ ನನ್ನಿಂದ ಸಾಧ್ಯನಾ, ಇನ್ನು ಮುಂದೆ ಇನ್ನು ಎಂತೆಂಥ ಕಷ್ಟಗಳು, ಶ್ರಮಗಳು ಎದುರಾಗುತ್ತವೋ ಎಂಬ ಭಯದಿಂದ, ಎಂಬ ಒತ್ತಡದಿಂದ ಓಡುವಂಥ ಓಟ ಈ ಸೇವಕನದಾಗಿದೆ. ಈಗ ಈ ಸಂದೇಶದ ಆರನೇ ಓಟಗಾರನ ದೃಷ್ಟಿ ಇಷ್ಟ ಇಲ್ಲದೆ ಕಷ್ಟಪಟ್ಟು ಇತರರ ತೃಪ್ತಿಗಾಗಿ, ಇತರರ ಒತ್ತಡದ ಮೇರೆಗೆ ಓಡುವಂಥ ಓಟವಾಗಿದೆ. ಇದರ ಮಾರ್ಮಿಕ ಸತ್ಯ ಇದಾಗಿದೆ. ಈ ಸೇವಕನು ದೇವರ ಕರೆ ಮೇರೆಗೆ ಇಷ್ಟ ಇಲ್ಲದಿದ್ದರೂ ಕಷ್ಟಪಟ್ಟು ತನ್ನ ಸೇವೆ ಎಂಬ ಓಟವನ್ನು ಓಡುತ್ತಾ ಇರ್ತಾನೆ. ಈ ಸಂದೇಶದ ಕೊನೆಯ ಓಟಗಾರ, ಏಳನೇ ಓಟಗಾರನ ಗುರಿ ಮಾತ್ರ ಪುರಸ್ಕಾರದ ಬಿರುದನ್ನು ದೃಷ್ಟಿಸಿ ಓಡುವಂಥ ಓಟ. ಇದರ ಮಾರ್ಮಿಕ ಸತ್ಯ ಇದಾಗಿದೆ. ಸೇವೆ ಎಂಬ ರಂಗಸ್ಥಾನದಲ್ಲಿ ಓಡುತ್ತಿರುವಂಥ ಕೆಲವು ಸೇವಕರು ಮಾತ್ರ ದೇವರ ಕರೆ ಹಾಗೂ ದೇವರು ಕೊಟ್ಟಂಥ ದರ್ಶನವನ್ನೇ ದೃಷ್ಟಿಸಿ ಅದರ ಕಡೆಗೆ ತಮ್ಮ ಪಯಣವನ್ನು, ಪ್ರಯಾಣವನ್ನು ಸಾಗಿಸುತ್ತಾ, ತಮಗೆದುರಾಗುವಂಥ ಕಷ್ಟ ಹೋರಾಟಗಳು, ಶ್ರಮ ಸಂಕಟಗಳನ್ನು ಲೆಕ್ಕಿಸದೆ ತಮ್ಮ ದರ್ಶನಗಳ ನೆರವೇರಿಕೆಗಾಗಿ ಹಗಲಿರುಳು ಸಾಧನೆ ಮಾಡುತ್ತಾ, ದರ್ಶನವುಳ್ಳವರಾಗಿ ತಮ್ಮ ಗುರಿಯನ್ನೆಲ್ಲ ತಾವು ಪಡೆದುಕೊಳ್ಳಲೇಬೇಕೆಂದು ಓಡುತ್ತಿರುವ ಬಿರುದಿನ ಕಡೆಗೆ ಕೇಂದ್ರೀಕರಿಸಿ ಕೊನೆಗೂ ಬಾಡಿ ಹೋಗದ ಜಯಮಾಲಿಕೆಯನ್ನು ಸಾಧನೆ ಮಾಡುತ್ತಾರೆ.